ಬಸವ ಅಕಾಡೆಮಿಯ ಹೀಲರ್ ಅಂಡ್ ಟ್ರೈನರ್ ಶಂಕರ್ ಹುಗಾರ್ ವಿಜಯಪುರದಿಂದ ಮಾತಾಡ್ತಾ ಇರೋದು. ನಿಮ್ಗೆ ಒಂದು ವಿಷಯ ಹೇಳ್ಬೇಕಂತ ಬಂದೆ ಇಲ್ಲಿ. ಏನಪ್ಪಾ ವಿಷಯ ಅಂತಂದ್ರೆ ಮರ್ತ್ಬಿಟ್ಟೆ. ಅಂದ್ರೆ ನಾನು ಹೇಳಕ್ ಬರ್ತಿರೋ ವಿಷಯನೇ ಮರೆಯೋದು. ಈಗ ಸ್ಕೂಲು ಕಾಲೇಜಸ್ ಎಲ್ಲ ಸ್ಟಾರ್ಟ್ ಆಗ್ತದವಲ್ಲ, ಅದಕ್ಕೆ ಸ್ಟೂಡೆಂಟ್ಸ್ ಎಲ್ಲ ಕೇಳ್ತಿದ್ದಾರೆ ಮರೆಯೋದು, ಮರಿತಾ ಇದ್ದಾರೆ, ಮರೆಯುವ ಕಾಯಿಲೆ ಜಾಸ್ತಿ ಆಗ್ತಾ ಇದೆ ಕಾಲೇಜಸ್ ಅಲ್ಲಿ, ಸ್ಕೂಲ್ಗಳಲ್ಲಿ ಮಕ್ಕಳಿಗೆ ಮರೆಯುವು ಜಾಸ್ತಿ ಆಗ್ತಾ ಇದೆ. ಮರ್ತಾಗ ಏನಾಗತ್ತೆ ಅಂತಂದ್ರೆ ನಮ್ಮ ದೇಹದಲ್ಲಿ ಹಿಡಿದಿಟ್ಟುಕೊಳ್ಳುವ ಶಕ್ತಿ, ಅಂದ್ರೆ ನಮ್ಮ ದೇಹ ಏನಾದ್ರೂ ಸ್ಟೋರೇಜ್ ಮಾಡ್ಕೊಳ್ಳೋ ಶಕ್ತಿ ಇರೋದು ಎರಡು ಆರ್ಗನ್ಸ್ಗೆ, ಒಂದು ನಿಮ್ಮ ಸ್ಟಮಕ್ಗೆ, ಇನ್ನೊಂದು ನಿಮ್ಮ ಬ್ರೈನಿಗೆ. ಬ್ರೈನ್ ಅಲ್ಲಿ ನೀವೇನಾದ್ರು ಓದಿರೋದೆಲ್ಲ ನೆನಪಾಗಿಡುತ್ತೆ. ಅದೇ ತರ ನಿಮ್ ಸ್ಟಮಕ್ ಅಲ್ಲಿನೂ ಸ್ಟೋರೇಜ್ ಕೆಪಾಸಿಟಿ ಇದೆ. ಆದ್ರಿಂದ ಕಲರ್ ಥೆರಪಿಯಲ್ಲಿ ಇದಕ್ಕೆ ಅದ್ಭುತವಾದ ಪರಿಹಾರ ಇದೆ. ಕಲರ್ ಥೆರಪಿಯಲ್ಲಿ ನಾವು ಈ ಪೃಥ್ವಿ ತತ್ವ ಅಂತ ಯೂಸ್ ಮಾಡ್ತೇವೆ, ಯೆಲ್ಲೋ ಕಲರ್ ಪೃಥ್ವಿ ತತ್ವ. ಈ ಪೃಥ್ವಿ ತತ್ವವನ್ನ ನಿಮ್ಮ ಬಲಗೈ ಉಂಗುರ ಬೆರಳು ಇಲ್ಲಿ ಫಸ್ಟ್ ಜಾಯಿಂಟು ಇಲ್ಲಿ ಕಾಣೋ ತರ ಫಸ್ಟ್ ಜಾಯಿಂಟಿಗೆ ಇದು ಸ್ಟಮಕ್ ರಿಫ್ಲೆಕ್ಸ್ ಅಂತ ಕರಿತೀವಿ ನಾವು. ಸ್ಟಮಕ್ ರಿಫ್ಲೆಕ್ಸ್ಗೆ ನೀವು ಯೆಲ್ಲೋ ಕಲರ್ ಹಾಕಿದಾಗ ಆಟೋಮೆಟಿಕಲಿ ನಿಮ್ಮ ಸ್ಟಮಕ್ ಸ್ಟ್ರೆಂಥನ್ ಆಗಿ ಆಟೋಮೆಟಿಕಲಿ ನಿಮ್ಮ ಮೆಮರಿ ಪವರ್ ಇಂಪ್ರೂವ್ಮೆಂಟ್ ಆಗ್ತಾ ಬರುತ್ತೆ. ಓಕೆ, ಸೆಕೆಂಡ್ ಥಿಂಗ್ ಏನ್ ಮಾಡಬಹುದು, ಇದು ಸುಜೋಕೋ ರಿಫ್ಲೆಕ್ಸಾಲಜಿ. ಇಲ್ಲಿ ನಿಮ್ ಸ್ಟಮಕ್ ಬರುತ್ತೆ, ಇಲ್ಲಿ ಯೆಲ್ಲೋ ಕಲರ್ ಹಾಕಿ, ಇದು ನಿಮ್ಗೆ ಸ್ಟಮಕ್ ಮೆಮರಿ ಪವರ್ಗೆ ಇಂಪ್ರೂವ್ಮೆಂಟ್ ಮಾಡುತ್ತೆ. ಸೆಕೆಂಡ್ ಪರ್ಪಲ್ ಕಲರ್ ಅಲ್ಲಿ ನಮ್ಗೆ ಏನಾಗುತ್ತೆ, ಆಕಾಶ ತತ್ವ ಅಂದ್ರೆ ಹಿಡಿದಿಟ್ಟುಕೊಳ್ಳೋ ಶಕ್ತಿ ಜಾಸ್ತಿ ಇದೆ. ಅದಕ್ಕೆ ನಿಮ್ಮ ಸುಜೋಕೋ ರಿಫ್ಲೆಕ್ಸಾಲಜಿಯಲ್ಲಿ ನಿಮ್ಮ ಈ ಕಲರ್ ಅನ್ನ ಇಲ್ಲಿ ನಿಮ್ಮ thumb up tip of the thumb, ಈ ತಮ್ಗೆ ಮೇಲ್ಗಡೆ, ಎರಡು ತಮ್ಗೆ ಮೇಲ್ಗಡೆ ನೀವು ಪರ್ಪಲ್ ಕಲರ್ ಹಾಕಿದಾಗ ನಿಮ್ಮ ಇಂಪ್ರೂವ್ಮೆಂಟ್ ಅಂದ್ರೆ ಜ್ಞಾಪಕ ಶಕ್ತಿ ಜಾಸ್ತಿ ಆಗ್ತಾ ಬರುತ್ತೆ.